ಸ್ನೇಹಿತರೆ, ನಮ್ಮೂರಿನಲ್ಲಿ ಕಾಣದಂತಹ ಕೆಲವೊಂದು ಸೊಪ್ಪುಗಳನ್ನು ನಾವು ಬೆಂಗಳೂರಿನ ಮಾರುಕಟ್ಟೆಗಳಲ್ಲಿ ಕಾಣಬಹುದಾಗಿದೆ. ತಾಜಾ ಸೊಪ್ಪುಗಳಲ್ಲಿ ಖನಿಜಾಂಶಗಳು ಜಾಸ್ತಿ ಇರುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದೆಂದು ನಮ್ಮದೇ ಆದ ರೀತಿಯಲ್ಲಿ ಅಡುಗೆಗಳನ್ನು ಮಾಡಿ ಸವಿಯುತ್ತಿದ್ದೆವು. ಚಕ್ಕೋತನ ಸೊಪ್ಪು ಎಂದು ಕರೆಯುವ ಈ ಸೊಪ್ಪನ್ನು ತಂದಾಗಲೂ ನಾವು ಮಾಡುವಂಥ ಹುಳಿ, ಪಲ್ಯ ಇತ್ಯಾದಿಗಳನ್ನು ಮಾಡಿ ಸವಿದಿದ್ದೆವು. ಆದರೆ ಇಂದು ಗೆಳತಿಯೊಬ್ಬಳು ಹೇಳಿದಂತೆ ಈ ಚಕ್ಕೋತನ ಸೊಪ್ಪು ಮತ್ತು ಹಸಿ ಅವರೆಕಾಯಿಯನ್ನು ಸೇರಿಸಿ ಮಸ್ಸೊಪ್ಪು ಅಥವಾ ಚಕ್ಕೋತನ ಸೊಪ್ಪಿನ ಸಾರು ಎಂದು ಕರೆಯುವ ಈ ಅಡುಗೆಯು ನಮಗೆಲ್ಲರಿಗೂ ತುಂಬ ರುಚಿ ಎನಿಸುವುದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಸಿಯದಾಗಿರುವ ಈ ಎಲೆಯನ್ನು ತಿಂದರೆ ಸ್ವಲ್ಪ ಉಪ್ಪು ಮತ್ತು ಹುಳಿಯ ರುಚಿಯನ್ನು ಹೊಂದಿರುವಂತಹ ಚಕ್ಕೋತನ ಸೊಪ್ಪಾಗಿದೆ. ತಾಜಾ ಅವರೆಕಾಯಿಯನ್ನು ಈ ರೀತಿಯಾಗಿ ಬಿಡಿಸಿಟ್ಟುಕೊಂಡು ಇವನ್ನು ಉಪಯೋಗಿಸಿ ಮಸ್ಸೊಪ್ಪಿನ ಜೊತೆಗೆ ಹಾಕಿದ್ದೀನಿ. ತುಂಬ ಹಸಿ ಹಸಿಯಾಗಿರುವ ಈ ಅವರೆಕಾಳಿನ ಸೊಗಡಂತೂ ಬೆಂಗಳೂರಿನವರಿಗೆ ತುಂಬ ಪ್ರಿಯವಾದ್ದು. ಹಾಗೆಯೇ ಅನೇಕ ಅಡುಗೆಗಳಲ್ಲಿ ಉಪಯೋಗಿಸುವುದನ್ನು ನೋಡಿದ್ದೀವಿ. ಅವರೇ ಮೇಳದ ಸಮಯದಲ್ಲಿ ಈ ಅವರೆಕಾಳನ್ನು ಉಪಯೋಗಿಸಿ ಅನೇಕ ರೀತಿಯ ಸಿಹಿ ತಿಂಡಿಗಳು, ಖಾರ ತಿಂಡಿಗಳು ಇತ್ಯಾದಿಗಳನ್ನು ನೋಡಿ ಸವಿದು ಬಂದಿದ್ದೆವು. ಈ ಸೊಪ್ಪು ಮತ್ತು ಅವರೆಕಾಳನ್ನು ಚೆನ್ನಾಗಿ ತೊಳೆದುಕೊಂಡ ನಂತರ ಒಂದು ಪಾತ್ರೆಗೆ ನೀರನ್ನು ಕುದಿಯಲು ಇಟ್ಟು ಮೊದಲಿಗೆ ಅವರೆಕಾಳನ್ನು ಬೇಯಲು ಇಡಿ. ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ಇದಕ್ಕೆ ಖಾರಕ್ಕೆ 4 ಹಸಿಮೆಣಸು, ಹಾಗೆ ಬೆಳ್ಳುಳ್ಳಿ ಒಂದೆರಡು ಎಸಳು ಮತ್ತು ಒಂದು ಅರ್ಧ ಈರುಳ್ಳಿಯನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಬೇಯಲು ಇಡಬೇಕು. ಇದು ಈಗ ಬೆಂದು ಬಂದಿದೆ ನೋಡಿ. ಅವರೆಕಾಳನ್ನು ಹಿಸುಕಿದವಾಗ ಬೆಂದಿದ್ದರೆ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಬೆರೆಸಿ ಟೊಮೆಟೊ ಮತ್ತು ನಾವು ಹೆಚ್ಚಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪು ಮತ್ತು ಈ ಚಕ್ಕೋತನ ಸೊಪ್ಪನ್ನು ಹಾಕಿ ಮುಳುಗುವಷ್ಟು ನೀರನ್ನು ಹಾಕಿ ಇನ್ನೊಮ್ಮೆ ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಕುಕ್ಕರ್ನ ಅವಶ್ಯಕತೆ ಇಲ್ಲದೆ ಹಾಗೆಯೇ ಪಾತ್ರೆಯಲ್ಲಿ ಬೇಗನೆ ಬೆಂದು ಬರುತ್ತದೆ. ಈ ರೀತಿಯಾಗಿ ಬೇಯಿಸೋದ್ರಿಂದ ರುಚಿಯು ಜಾಸ್ತಿ ಆಗುತ್ತದೆ ಅಂತೆ. ಹಾಗಾಗಿ ನಾನು ಕುಕ್ಕರ್ನಲ್ಲಿಟ್ಟರೂ ಮುಚ್ಚಳವನ್ನು ಹಾಕದೆ ಈ ರೀತಿ ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಿಕೊಂಡಿದ್ದೀನಿ ನೋಡಿ. ಈಗ ಸೊಪ್ಪು ಚೆನ್ನಾಗಿ ಬೆಂದು ಮೆದುವಾಗಿ ಬಂದಿದೆ. ಇನ್ನೊಮ್ಮೆ ಪ್ಲೇಟನ್ನು ಮುಚ್ಚಿ ಉರಿಯನ್ನು ಆರಿಸಿ ಸ್ವಲ್ಪ ತಣ್ಣಗಾಗಲು ಬಿಡಿ. ತಣ್ಣಗಾದ ಮೇಲೆ ನೀರನ್ನು ಬಗ್ಗಿಸಿ ಆ ಸೊಪ್ಪು ಮತ್ತು ಕಾಳನ್ನು ಬೇಯಿಸಿದ್ದನ್ನು ಚೆನ್ನಾಗಿ ಮಸೆಯಬೇಕು. ಈ ಮಸೆಯುವ ರೀತಿಗೆ ಮಸ್ಸೊಪ್ಪು ಅಂತ ಹೇಳೋದಂತೆ. ಈ ಬಗ್ಗಿಸಿದ ನೀರಿನಿಂದ ತೆಳುವಾದ ಸಾರನ್ನು ಮಾಡಿಕೊಳ್ಳಬಹುದು. ಇದಕ್ಕೆ ಸ್ವಲ್ಪ ಅವರೆಕಾಳನ್ನು ತೆಗೆದಿಟ್ಟುಕೊಂಡರೆ ಈ ಮಸ್ಸೊಪ್ಪಿನಲ್ಲಿ ಈ ಕಾಳು ತಿನ್ನೋಕೆ ತುಂಬ ರುಚಿಯಾಗಿರುತ್ತದೆ. ನಂತರ ನೀರೆಲ್ಲ ಬಗ್ಗಿಸಿದ ನಂತರ ಈ ಸೊಪ್ಪನ್ನು ಒಂದು ಗುಂಡನಾಗಿರುವ ಸೌಟಿನಿಂದ ಅಥವಾ ಈ ಅರೆಯುವ ರಾಗಿ ಮುದ್ದೆ ಮಾಡುವಂತಹ ಮುದ್ದೆ ಕೋಲಿನಿಂದ ಇದನ್ನು ಚೆನ್ನಾಗಿ ಮಸೆದರೆ ರುಚಿಯು ಜಾಸ್ತಿ ಆಗುತ್ತದೆ. ನಾನಿಲ್ಲಿ ಈ ಸೌಟಿನಿಂದಲೇ ಚೆನ್ನಾಗಿ ಈ ರೀತಿಯಾಗಿ ಮಸೆಯುತ್ತಾ ಇದನ್ನು ಮೆತ್ತಗಾಗುವಂತೆ ಮಾಡಿಕೊಂಡಿದ್ದೀನಿ. ನೋಡಿ, ಮೆತ್ತಗಾಗುತ್ತಿದ್ದಂತೆ ಇದು ಸಮರಸವಾಗಿ ಬರುತ್ತದೆ. ಇವಾಗ ಒಂದು ಬಾಣಲಿಯಲ್ಲಿ ಒಗ್ಗರಣೆಗೆ ಎಣ್ಣೆಯನ್ನು ಹಾಕಿಕೊಂಡು ಕರಿಬೇವು, ಸಾಸಿವೆ ಮತ್ತು ಹೆಚ್ಚಿಟ್ಟುಕೊಂಡ ಸ್ವಲ್ಪ ಈರುಳ್ಳಿಯನ್ನು ಹಾಕಿ ಒಗ್ಗರಣೆಯನ್ನು ಮಾಡಿಕೊಂಡು ಇದಕ್ಕೆ ನಾವು ಮಸೆದಿಟ್ಟುಕೊಂಡ ಈ ಸಾಮಗ್ರಿಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನಾನಿಲ್ಲಿ ಸ್ವಲ್ಪ ತೆಳ್ಳಗಾಗುವಂತೆ ಈ ಬೇಯಿಸಿದ ನೀರನ್ನೇ ಹಾಕಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಚಕ್ಕೋತನ ಸೊಪ್ಪಿನ ಮಸ್ಸೊಪ್ಪು ಬಿಸಿ ಬಿಸಿ ಅನ್ನದೊಡನೆ ಅಥವಾ ರೊಟ್ಟಿ ಚಪಾತಿಯ ಜೊತೆಗೆ
ಉಪ್ಪು, ಹುಳಿ, ಖಾರ, ಅವರೆಕಾಳಿನ ಸೊಗಡನ್ನು ಸೇರಿದ ಮಸ್ಸೊಪ್ಪು ತುಂಬ ರುಚಿಯಾಗಿರುತ್ತದೆ. ಬೇಗನೆ ಮಾಡಿದಂತಹ ಹೊಸ ರುಚಿಯನ್ನು ಹೊಂದಿದ ಇವತ್ತಿನ ಈ ಮಸ್ಸೊಪ್ಪಿನ ಜೊತೆಗೆ ನಮ್ಮ ಮನೆಯ ಊಟದಲ್ಲಿ
ಬೂದುಗುಂಬಳದ ಮೇಲಾರ ಅಥವಾ ಮಜ್ಜಿಗೆ ಹುಳಿ ಮತ್ತು ಈ ಮಸ್ಸೊಪ್ಪು ತುಂಬ ರುಚಿಯಾಗಿ ಅನ್ನದೊಡನೆ ಊಟ ಮಾಡಲು ಸವಿಯಾಗಿತ್ತು. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡರೆ ಖಾರವು ಜಾಸ್ತಿ ಇದ್ದರೂ ಕಡಿಮೆಯಾಗಿ ಬರುತ್ತದೆ ಮತ್ತು ರುಚಿಯಾಗಿಯೂ ಬರುತ್ತದೆ. ನೀವು ಈ ರೀತಿಯ ಮಸ್ಸೊಪ್ಪನ್ನು ಒಮ್ಮೆ ಮಾಡಿ ನೋಡಿ. ಹಾಗೆಯೇ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.